ನಾವು ಭಾಳ ಸಮೃದ್ಧಿಯಾಗಿ ನಾವು ganiga ಸಮುದಾಯದ ಬೆಳೆಸೋದಕ್ಕಂಥ ಒಂದು ಕೆಲಸನ ನಾವು ಮಾಡಬೇಕು.
ಈ ಸಂಸ್ಥೆ ಹೆಮ್ಮರವಾಗಿ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಶಯ ಸರ್.
ಈ ಒಂದು ಪ್ರೋಗ್ರಾಮ್ ನಾನು ಒನ್ ಮ್ಯಾನ್ ಆರ್ಮಿ ಥರ ನಿಂತ್ಕೊಂಡು ಭಾಳ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ. ಅವರ ಆಶೀರ್ವಾದ ನಮಗೆ ಸದಾ ಇದ್ದೇ ಇರುತ್ತೆ ನಮಗೆ.
It's like atmosphere is very friendly for the and secured campus ಇದೆ ನಮ್ಮದು. ಆ್ಯಂಡ್ ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫು ಸಹ ಅಷ್ಟೇ ಇದಾಗಿ ಮಾಡಿ ತಗೋತಾ ಇದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಅವೈಲಬಿಲಿಟೀಸ್ ಇದೆ ನಮ್ಮಲ್ಲಿ.
ಇದು ganigara ಹಬ್ಬ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ ನಾವೆಲ್ಲರೂ ಸೇರಿ. ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಹಬ್ಬನ ಆಚರಿಸ್ತಾ ಇದ್ದೀವಿ. ಇದು ನಮಗೆ ಒಂದು ಹೆಮ್ಮೆಯ ಹಬ್ಬ ಅಂತ ನಾನು ಹೇಳಬೇಕಂದ್ರೆ, ಇವತ್ತು ನಾವೆಲ್ಲ ಎಲ್ಲ ಮೂಲೆ ಮೂಲೆಯಿಂದ ಕರ್ನಾಟಕದ ಜನತೆ ಎಲ್ಲ ಬಂದು, ganigara ಸಮುದಾಯದವರೆಲ್ಲ ಬಂದು ಖುಷಿ ಖುಷಿಯಾಗಿ ಈ ಹಬ್ಬನ ಆಚರಿಸ್ತಾ ಇದ್ದೀವಿ. ಎಲ್ಲ ಗಣ್ಯಾತಿ ಗಣ್ಯರು ಬಂದಿದ್ದಾರೆ, ರಾಜಕೀಯ ವ್ಯಕ್ತಿಗಳು ಬಂದಿದ್ದಾರೆ, ಇವರೆಲ್ಲ ಬಂದು ಈ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ಈ ಸ್ವಾಮಿ ಬಗ್ಗೆ ಹೇಳಬೇಕಂದ್ರೆ ಇವರು ದಿಟ್ಟ ಹೋರಾಟಗಾರರು ಸ್ವಾಮೀಜಿಯವರು. ಪುಟ್ಟಸ್ವಾಮಿ ಅಂತ ಅವರು ಹಲವಾರು ರಾಜಕೀಯದಲ್ಲಿ ತುಂಬ ಕೆಲಸ ಮಾಡಿ ಅತ್ಯುನ್ನತ ಹುದ್ದೆಗಳು, ಮಂತ್ರಿ ಪದವಿಯನ್ನು ಕೂಡ ತಗೊ ಅಲಂಕರಿಸಿದ್ದಾರೆ. ಆಮೇಲೆ ಇವರು ಯಾವುದೇ ಒಂದು ಕೆಲಸ ಹಿಡಿದ್ರೆ, ಈಗ ನೋಡಿ ಅವರು ಈಗ ನಮ್ಮ ganiga ಸಮುದಾಯಕ್ಕೆ ಒಂದು ಒಂದು ಎಂಟು ಎಕರೆ ಜಾಗ, ಅಂದರೆ ಹತ್ತು ಎಕರೆ ಇತ್ತು, ಅದೇನೋ ಕಾರಣಾಂತರಗಳಿಂದ ಒಂದು ಎರಡು ಎಕರೆ ಹೋಗಿದೆ ಅಂತೆ. ಬಟ್ ಆ ಎಂಟು ಎಕರೆ ಜಮೀನಲ್ಲಿ ಇವತ್ತು ನಾವು ಭಾಳ ಸಮೃದ್ಧಿಯಾಗಿ ನಾವು ganiga ಸಮುದಾಯದನ್ನ ಬೆಳೆಸೋದಕ್ಕಂಥ ಒಂದು ಕೆಲಸನ ನಾವು ಮಾಡಬೇಕು. ಅವರು ನಿಜವಾಗಲೂ ಭಾಳ ಒಳ್ಳೆ ಮನಸ್ಸು, ಒಳ್ಳೆ ವ್ಯಕ್ತಿತ್ವ ಹೊಂದಿರೋವಂಥವ್ರು. ಅವ್ರಿಗೆ ಅವ್ರಿಗೂ ಗುಣಗಾನ ಮಾಡೋದಕ್ಕೆ ಈಗೆಲ್ಲ ಮಾಡಿದ್ದಾರೆ. ನಮ್ಮ ರಾಜಕೀಯ ವ್ಯಕ್ತಿಗಳೆಲ್ಲ ಗುಣಗಾನ ಮಾಡಿದ್ದಾರೆ. ಅವರು ಎಂಥ ಪ್ರಾಮಾಣಿಕರು, ಎಷ್ಟು ಕೆಲಸ ಮಾಡ್ತಿದ್ದಾರೆ. ಇವತ್ತು ಈ ಎಂಬತ್ತ್ಮೂರನೇ ವರ್ಷದಲ್ಲಿ ನಾನು ನೋಡಿದ್ದೀನಿ. ನಾ ಈ I C I C ಶಾಲೆ ಮಾಡಬೇಕಾದ್ರೆ ತುಂಬ ಕೆಲಸ ಪಟ್ಟಿದ್ದಾರೆ. ಏನೂ ಇದ್ದಿಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ, ಏನೂ ಇದ್ದಿಲ್ಲ. ಒಂದು ಸಣ್ಣ ಸಣ್ಣ ಕೆಲಸ, ಒಂದು ಟೇಬಲ್ ಆಗಲಿ ಬೆಂಚ್ ಆಗಲಿ ತೊಗೊಂಬಂದು ಅದನ್ನು ಅದನ್ನು ಎಲ್ಲ ಎಲ್ಲ ಅಲಂಕರಿಸಿ ಒಂದು I C C ಇನ್ಸ್ಪೆಕ್ಷನಿಗೆ ಎಲ್ಲಗಳು ಮಾಡಿ ನಾನು ಕಣ್ಣಾರೆ ನೋಡಿದ್ದೀನಿ. ನಾಲ್ಕು ಐದು ಗಂಟೆಗೆ ಎದ್ದರೆ ರಾತ್ರಿ ಹತ್ತು ಗಂಟೆ ತನಕ ಮಲಗಲ್ಲ, ಏನೋ ಒಂದು ಕೆಲಸದಲ್ಲಿ ತೊಡಗಿರ್ತಾರೆ. ಅಂಥ ಒಬ್ಬ ಸ್ವಾಮೀಜಿ ನಮಗೆ ನಮ್ಮ ಗುರುಗಳಾಗಿ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much.
ನನ್ನ ಹೆಸರು ಚಂದ್ರಶೇಖರ್ ಅಂತ, ಜ್ಞಾನಜ್ಯೋತಿ ಶಾಲೆಯ ವ್ಯವಸ್ಥಾಪಕ ನಾನು. ಇದು ಮುಳುಬಾಗಿಲಲ್ಲಿ ನನ್ನ ಶಾಲೆ ಇದೆ, ಹೈವೇನ ಪಕ್ಕದಲ್ಲಿದೆ. ಒಂದು ತ್ರೀ ಏಕರ್ಸ್ ಜಮೀನಲ್ಲಿ ಶಾಲೆ ಮಾಡಿದ್ದೀನಿ. ಈಗಾಗಲೇ ಒಂದು ಸಾವಿರದ ಇನ್ನೂರು ಜನ ಮಕ್ಕಳಿದ್ದಾರೆ, ಒಂದು ನೂರು ಜನ ಎಂಪ್ಲಾಯೀಸ್ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಈಗಾಗಲೇ ಹದಿನೈದು ಬ್ಯಾಚ್ ಹೋಗಿದೆ ನಮ್ಮ ಶಾಲೆಯಿಂದ. I C S C batch cent percent result ಬರ್ತಾ ಇದೆ.
Cent percent
ಕರ್ನಾಟಕ ನಮ್ಮ ಜಿಲ್ಲೆಯಲ್ಲಿ ninety eight percent I C S ಸಿನಲ್ಲಿ ಪಡಿತಕ್ಕಂಥ ಒಂದು ಶಾಲೆಯಾಗಿ ಹೊರಹೊಮ್ಮಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ದೊಡ್ಡವರ ಆಶೀರ್ವಾದ, ಗುರುಗಳ ಆಶೀರ್ವಾದ ನಮ್ಮ ಹತ್ರ ಇರಲಿ, ನಮ್ಮ ಜೊತೆಗೆ ಇರಲಿ ಅಂತ ನಾನು ಯಾವತ್ತೂ ಬಯಸ್ತೀನಿ. ಒಗ್ಗಟ್ಟು ಪ್ರದರ್ಶನ ಮಾಡಿದ್ರೆ ಇನ್ನು ಮುಂದೆ ನಾವು ಕರ್ನಾಟಕದಲ್ಲಿ ಯಾವುದು ಸಹ ಸರ್ಕಾರದಿಂದ ಆಗಿರ್ಬೋದು ಅಥವಾ ನಮ್ಮ ಸಮಾಜದಲ್ಲಿ ಆಗಿರ್ಬೋದು ಒಂದು ಒಳ್ಳೆ ಸೌಲಭ್ಯಗಳನ್ನ ಪಡಿಬೋದು ಅನ್ನೋಂಥ ಒಂದು ಇದನ್ನು ನಾನು ಇವತ್ತಿನ ಕಾಲ ಇವತ್ತಿನ ದಿನದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆಮೇಲೆ ಈ ವಿದ್ಯಾಸಂಸ್ಥೆ ಇಲ್ಲಿ ಒಂದು ಯಾವುದು I C S C ಶಾಲೆ ಮಾಡಿದಾರಲ್ಲ, ಇದಕ್ಕೆ ನಾನು ಸಹ ಒಂದು ಕೆಲಸ ಮಾಡಿದ್ದೀನಿ ಸ್ವಲ್ಪ. ಸೊ ಈ ಶಾಲೆ ತುಂಬ ಇನ್ನೂ ಬಿಗಿನಿಂಗ್ ಸ್ಟೇಜಲ್ಲಿದೆ. ಕರ್ನಾಟಕ ಇದು ಸ್ಟೇಟ್ ಬೋರ್ಡ್ ಆಗಿತ್ತು, ಅದನ್ನು I C S C ಮಾಡೋದಕ್ಕೆ ನಮ್ಮ ಅನಿಲ್ ಸರ್ ಅವರು, ಆಮೇಲೆ ಇವರು ಪ್ರಿನ್ಸಿಪಲ್ ವನಿತಾ ಮೇಡಮ್ ಅವರು ತುಂಬ ಶ್ರಮಪಟ್ಟು ಭಾಳ ಕೆಲಸ ಮಾಡಿದ್ದಾರೆ. ಗೊತ್ತಾಗತ್ತೆ ಇದೆಲ್ಲ ನೋಡಿದ್ರೆ, ಆಫೀಸು ಆ ಸೆಟಪ್ ಎಲ್ಲ ನೋಡಿದ್ರೆ ತುಂಬ ಖುಷಿಯಾಗತ್ತೆ. ಮುಳುಬಾಗಿಲಿಂದ ಬಂದಿದ್ದೀವಿ, ಅವರು ಸಹ ಒಂದು ದೊಡ್ಡ ಸಂಸ್ಥೆ ಇದೆ, ಶಾರದಾ ವಿದ್ಯಾಸಂಸ್ಥೆ ಅಂತ. ಅಲ್ಲಿ ಕೂಡ ಮೂರು ಸಾವಿರ ಜನ ಮಕ್ಕಳಿದ್ದಾರೆ. ನಮ್ಮದು ಈಗ I C S C ಶಾಲೆ, ಜ್ಞಾನಜ್ಯೋತಿ ಶಾಲೆ ಅಂತ ಇದೆ. ಇದು ಅದೇ ಥರ ಆಗಬೇಕು ಅನ್ನೋದು ನಮ್ಮ ಆಸೆ ನಿಜವಾಗ್ಲೂ. ಯಾಕೆಂದರೆ ಇದು ಈಗ ಬಡ್ಡಿಂಗ್ ಸ್ಟೇಜಲ್ಲಿದೆ ಈ ಇನ್ಸ್ಟಿಟ್ಯೂಷನು. ಇದು ಇನ್ನು ಮುದ್ದು ಮುಂದೆ ಹಲವಾರು ಇಲ್ಲಿ ಸುತ್ತಮುತ್ತ ಜನಗಳಿಗೆ ಒಂದು ವಿದ್ಯಾಭ್ಯಾಸ ಕೊಟ್ಟು ತುಂಬ ಹೆಮ್ಮರವಾಗಿ ಬೆಳೀಲಿ ಅನ್ನೋದು ನಮ್ಮ ಆಸೆ. ಹ್ಞೂ ಹಾಗೆ ಆಗತ್ತೆ, ಇನ್ನೂ ಅದರಲ್ಲಿ ಎರಡನೇ ಮಾತಿಲ್ಲ. ಶ್ರಮ ಪಟ್ಟವ್ರಿಗೆ ಯಾವತ್ತಿಗೂ ದೇವರು ಮೋಸ ಮಾಡಲ್ಲ ಅಲ್ವಾ? ಶ್ರಮ ಪಡ್ತಾ ಇದ್ದಾರೆ, ಗಂಡ ಹೆಂಡತಿ ಬಹಳ ಶ್ರಮಪಟ್ಟು ಮಾಡ್ತಾ ಇದ್ದಾರೆ. ಇದು ಈಗಾಗಲೇ ಈಗಾಗಲೇ ಮೊದಲು ಒಂದು hundred and fifty hundred sixty ಇನ್ಸ್ಟು sixty strength ಇತ್ತು. ಈಗ ಎಷ್ಟು ಎಷ್ಟಿದೆ ಸರ್?
ಈಗ ಇನ್ನೊಂದು one thirty above.
One thirty, around two hundred student ಆಗಿದ್ದಾರೆ. ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಆ್ಯಂಬಿಯನ್ಸ್ ನೋಡಿದ್ರೆ ತುಂಬ ಚೆನ್ನಾಗಿದೆ. ಈ ಎಂಟು ಎಕರೆ ಜಾಗನ ganiga ಸಮುದಾಯವರು ಉಪಯೋಗಿಸ್ಕೋಬೇಕು, ಯೂನಿವರ್ಸಿಟಿ ಮಾಡೋ ಲೆವೆಲ್ಲಿಗೆ ನಾವೆಲ್ಲ ಹೋಗಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಒಂದು ಯೂನಿವರ್ಸಿಟಿ ಯೂನಿವರ್ಸಿಟಿ ಮಾಡಿ
ಧನ್ಯವಾದ. Thank you.
ಇವತ್ತು ಭಾಳ ಖುಷಿ ಆಗ್ತಾ ಇದೆ. ಇದು ಭಾಳ ಹಿಂದಿನಿಂದನೂ ಅಂದ್ಕೊಳ್ತಾ ಇದ್ವಿ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ. ನಾವು ಕೂಡ ಇಲ್ಲಿ ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ ಸಾಕಷ್ಟು ಚರ್ಚೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತು ಜನರೆಲ್ಲ ನೋಡಿ ಭಾಳ ಯಶಸ್ವಿಯಾಗಿದೆ ಅಂತಕ್ಕಂಥ ಮಾತನ್ನು ಭಾವಿಸ್ತೀವಿ. ನಮಗೂ ಬಿ ಜೆ ಪುಟ್ಟಸ್ವಾಮಿಯವ್ರಿಗೂ ಕೂಡ ಭಾಳ ಒಡನಾಟ ಇತ್ತು. ಯಾಕಂದರೆ ಹಾವನೂರು ಆಯೋಗಕ್ಕೆ ವರದಿ ಸಲ್ಲಬೇಕಾಗಿದ್ರೆ ಅನೇಕ ರೀತಿಯಲ್ಲಿ ಅವ್ರ ಜೊತೆಲಿ ನಾವಿದ್ವಿ.
ನಾವು ಈ ಸಂಸ್ಥೆಗೆ I C S ಬೇಕಾಗಿದೆ, ನಾವು ಸಾರು ಬಂದು ಇದರ ಬಗ್ಗೆ ಎಲ್ಲ ಮಾಡಿದ್ವಿ. ಈ ಸಂಸ್ಥೆ ಹೆಮ್ಮರವಾಗಿ ಬೆಳೀಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಆಶಯ ಸರ್. ಟಿ ಎಸ್ ರಮೇಶ್ ಅಂತೇಳಿ, ಸೆಕ್ರೆಟರಿ, ಶಾರದಾ ವಿದ್ಯಾಪೀಠ ಟ್ರಸ್ಟ್, ಮುಳಬಾಗಿಲು. ನಮ್ಮ ಸಂಸ್ಥೆಯಲ್ಲಿ ಸುಮಾರು ಮೂರು ಸಾವಿರ ಜನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ನಮ್ಮ ಸಂಸ್ಥೆಯಲ್ಲಿ ಓದಿರ್ತಕ್ಕಂಥವ್ರು ಸಾಕಷ್ಟು ಜನ I A S, K A S, medical, engineering ಮಾಡಿದ್ದಾರೆ ಸರ್.
ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಆ, ನಮಗೆಲ್ಲ ಸ- ಸಂಪೂರ್ಣವಾಗಿ ಆಶೀರ್ವಾದವನ್ನು ನೀಡಿದಂಥ ನಮ್ಮ ಸ್ವಾಮೀಜಿಯವರು, ಅವರು ಭಾಳ ಮೇಧಾವಿಗಳು, ಆ, ಪ್ರಭಾ ಪ್ರಭಾವಶಾಲಿ ವ್ಯಕ್ತಿಗಳು, ನಮ್ಮ ಸಮಾಜದಲ್ಲಿ ಒಬ್ಬ ಪ್ರಭಾವಶಾಲಿ ವ್ಯಕ್ತಿಗಳಾಗಿ ಮ್, ಈ ಒಂದು ಪ್ರೋಗ್ರಾಮ್ನನ್ನು ಒನ್ ಮ್ಯಾನ್ ಆರ್ಮಿ ಥರ ನಿಂತ್ಕೊಂಡು ಭಾಳ ಸಕ್ಸಸ್ಫುಲ್ಲಾಗಿ ಮಾಡಿದ್ದಾರೆ. ಅವರ ಆಶೀರ್ವಾದ ನಮಗೆ ಸದಾ ಇದ್ದೇ ಇರುತ್ತೆ ನಮಗೆ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಸರ್, ganigar ಸಮುದಾಯಕ್ಕೆ ಸೇರಿದಂಥ V G S Elite International School ಶುರುವಾಗಿ ಇಲ್ಲಿಂದ ನಾಲ್ಕು ವರ್ಷ ಆಗ್ತದೆ, ನಾಲ್ಕರಿಂದ ಐದನೇ ವರ್ಷ. ಹೊಸ ಕಟ್ಟಡವನ್ನು ಶುರು ಮಾಡಿದ್ದಾರೆ. ಸೊ ಅದರ ಇನಾಗ್ರೇಷನನ್ನು ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮಲ್ಲಿ ನರ್ಸರಿಯಿಂದ ಟೆಂತ್ವರೆಗೂ ಸಹ ಕೋಚಿಂಗ್ ಇದೆ. ನರ್ಸರಿ ಸೆಕ್ಷನ್ಸ್ಗೆ ಬೇರೆ ಬ್ಲಾಕ್ ಇತ್ತು, ಈಗ ಇನ್ನೊಂದು ಹೊಸ ಬ್ಲಾಕನ್ನು ಒನ್ ಟು ಟೆಂತ್ ಮಕ್ಕಳಿಗೆ ಅಂತ ಮಾಡಿದ್ದೀವಿ. ಸೊ ನಮ್ಮಲ್ಲಿ I C S C ಕೋಚಿಂಗನ್ನು ಕೊಡ್ತಾ ಬಂದಿದ್ದೀವಿ. We have around two hundred plus students ಇದ್ದಾರೆ, ವೆಲ್ ಟ್ರೈನ್ಡ್ ಫ್ಯಾಕಲ್ಟೀಸ್ ಇದ್ದಾರೆ, and we are getting more admissions this year also. And as per the norms, we are running the institutions and we have a best coaching in and around Nelamangala, sir. And we have around eight acre campus and ಒಂದು ಆಡಿಟೋರಿಯಮಲ್ಲಿ ಆಲ್ಮೋಸ್ಟ್ ಲೈಕ್ ಏಯ್ಟ್ ಹಂಡ್ರೆಡ್ ಮಕ್ಕಳು ಅಕಾಮಡೇಟ್ ಮಾಡೋಷ್ಟು ದೊಡ್ಡ ಜಾಗ ಇದೆ. ಮತ್ತು ಕ್ಯಾಂಪಸ್ ತುಂಬ ಚೆನ್ನಾಗಿದೆ. It's like atmosphere is very friendly for the and secured campus ಇದೆ ನಮ್ಮದು. ಆ್ಯಂಡ್ ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫು ಸಹ ಅಷ್ಟೇ ಇದಾಗಿ ಮಾಡಿ ತಗೋತಾ ಇದ್ದಾರೆ. ಟ್ರಾನ್ಸ್ಪೋರ್ಟೇಷನ್ ಅವೈಲಬಿಲಿಟೀಸ್ ಇದೆ ನಮ್ಮಲ್ಲಿ. And we have around four to six vans with they are coming from in and around of Nelamangala ಝೋನಿಂದ ಬರ್ತಾ ಇದ್ದಾರೆ ಶಾಲೆಗೆ. And we request you to give admission, take admissions from our school. ನಮ್ಮಲ್ಲಿ ಪಿ ಯು ಮತ್ತು ಡಿಗ್ರಿಯನ್ನು ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇದೆ. So P U C science ಮತ್ತು commerce with integrated with boarding hostel facilities ಮಾಡಬೇಕು ಅಂತ ಇದ್ದೀವಿ. We are getting the faculties from Mangalore areas. So ಮಂಗಳೂರಿಂದ ಫ್ಯಾಕಲ್ಟೀಸ್ ಕರೆಸಿ ಮಾಡಬೇಕು ಅಂತ ಪ್ಲ್ಯಾನಿಂಗ್ ಆಗಿದೆ. Once the other building get over, we will be starting this, sir.